ನವೆಂಬರ್ನಲ್ಲಿ ಸಂಪುಟ ಪುನರಚನೆ ಫಿಕ್ಸ್. ಬಿಹಾರ ಎಲೆಕ್ಷನ್ ನಂತರ ಕೆಲ ಕೈ ಸಚಿವರಿಗೆ ಕೊಕ್. ಡಿನ್ನರ್ ಮೀಟಿಂಗ್ ಅಲ್ಲಿ ಸಚಿವರಿಗೆ ಸಿಎಂ ಸಂದೇಶ.
ಆರ್ಎಸ್ಎಸ್ ಮೇಲೆ ನಿರ್ಬಂಧದ ಬಗ್ಗೆ ಸಿಎಸ್ ಪರಿಶೀಲನೆ. ತಮಿಳುನಾಡು, ಕೇರಳದ ಮಾದರಿ ಅಧ್ಯಯನ ನಡೆಸಿ ಕ್ರಮ. ಬೆಂಕಿ ಉಗುಳ್ತಾ ಇದೆ ಕೇಸರಿ ಬ್ರಿಗೇಡ್.
ಜಿಬಿಎ ವಿರುದ್ಧ ಒಂದಾದ ದೋಸ್ತಿಗಳು. ಶೀಘ್ರದಲ್ಲೇ ಬಿಜೆಪಿ ಜೆಡಿಎಸ್ ನಾಯಕರ ಸಭೆ. ಕಾನೂನು ಹಾಗೂ ರಾಜಕೀಯವಾಗಿ ಹೋರಾಟಕ್ಕೆ ಪ್ಲಾನ್.
ರಾಜ್ಯದ 16 ಭ್ರಷ್ಟ ಅಧಿಕಾರಿಗಳಿಗೆ ಲೋಕ ಶಾಕ್. ಬೀದರ್, ಶಿವಮೊಗ್ಗ, ಬಾಗಲಕೋಟೆಯಲ್ಲಿ ರೇಡ್. ಬೆಂಗಳೂರಲ್ಲಿ ಪಿಯು ಬೋರ್ಡ್ ನಿರ್ದೇಶಕಿಗೆ ಬಿಸಿ.
ಹಾಸನಾಂಬೆ ದೇಗುಲಕ್ಕೆ ಆಗಮಿಸಿದ ಡಿಸಿಎಂ ಡಿಕೆಶಿ ಕುಟುಂಬ ಸಮೇತರಾಗಿ ತಾಯಿಯ ದರ್ಶನ ಪಡೆದ ಡಿಸಿಎಂ. ಮಂಗಳವಾದ್ಯ, ಕಹಳೆ ಊದಿ ಸ್ವಾಗತ.